ಇದು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಚನ್ನಬಸವೇಶ್ವರ ಡ್ರಾಮಾ ಸೀನರಿ, ದೇವನೂರು, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಈ ರಂಗಸಜ್ಜಿಕೆ ಮಾಲೀಕರು DB Babu. Phone number 9448833436. Shri Maruti Krupa ಪೋಷಿತ ನಾಟಕ ಮಂಡಳಿ, ನೆರಳೂರು, ಅತ್ತಿಬೆಲೆ ಹೋಬಳಿ, ಆನೇಕಲ್ಲು. ಈ ರಾತ್ರಿ ನೀವು ನೋಡಲಿರುವ ಸುಂದರ ಪೌರಾಣಿಕ ನಾಟಕ ಸತ್ಯಶೀಲ ನಲ್ಲತಂಗ ಅಥವಾ ಶನಿ ಪ್ರಭಾವ. ಈ ತೆರೆಯ ಮೇಲೆ ಬರಲಿರುವ ಸುಂದರ ಪಾತ್ರ ಪರಿಚಯದಲ್ಲಿ ಸೂತ್ರಧಾರಿಯ ಪಾತ್ರದಲ್ಲಿ ಎಂ ತಿಮ್ಮಪ್ಪ, ಶನಿದೇವರ ಪಾತ್ರದಲ್ಲಿ NC Shupal, ನಾರದನ ಪಾತ್ರದಲ್ಲಿ ಟಿ ರವಿ, ರಾಮಸಿಂಹರಾಜನ ಪಾತ್ರದಲ್ಲಿ ವಿ ವೆಂಕಟೇಶ್ ಅಥವಾ ರಮೇಶ್, ಒಂದನೆಯ ನಲರಾಜನ ಪಾತ್ರದಲ್ಲಿ ಆರ್ ಶಿವಕುಮಾರ್, ಎರಡನೆಯ ನಳರಾಜನ ಪಾತ್ರದಲ್ಲಿ ಮರಿ ಸಿದ್ದಯ್ಯ, ಅಶ್ವಪತಿ ರಾಜನ ಪಾತ್ರದಲ್ಲಿ ಎಂ ನವೀನ್ ಕುಮಾರ್, ಸುಮತಿಯ ಪಾತ್ರದಲ್ಲಿ ಶ್ರೀನಿವಾಸಲು, ದೇವಋಷಿಯ ಪಾತ್ರದಲ್ಲಿ ಲಕ್ಷ್ಮಾಚಾರ್ಯ, ವಿಜಯರಾಜನ ಪಾತ್ರದಲ್ಲಿ ಜಿ ವೆಂಕಟಸ್ವಾಮಿ, ವಂಗರಾಜನ ಪಾತ್ರದಲ್ಲಿ ಸುಬ್ಬಾಚಾರಿ, ವಂಗರಾಜನ ಮಂತ್ರಿಯ ಪಾತ್ರದಲ್ಲಿ ಆರ್ ನವೀನ್, ಅಶ್ವಪತಿ ಮಂತ್ರಿಯ ಪಾತ್ರದಲ್ಲಿ ಬಿ ಲೋಕೇಶ್, ಸೈನಾಧಿಪತಿ ಪಾತ್ರದಲ್ಲಿ ಪ್ರದೀಪ್ ಕುಮಾರ್, ಗಂಗಾದೇವಿಯ ಪಾತ್ರದಲ್ಲಿ NS ವಿನೋದ, ಬಾಲನಳರಾಜನ ಪಾತ್ರದಲ್ಲಿ NV Deepak, ಬಾಲ ನಲ್ಲತಂಗಿಯ ಪಾತ್ರದಲ್ಲಿ ME Divya, ಮಕ್ಕಳ ಪಾತ್ರದಲ್ಲಿ ವಿನುತಾ, ಪ್ರತಿಮಾ, ಅಶ್ವಿನಿ, ಪ್ರಿಯಾಂಕಾ, ಗೌರವ ಪಾತ್ರದಲ್ಲಿ ಬ್ರಹ್ಮನ ಪಾತ್ರದಲ್ಲಿ ಮಂಜುನಾಥ್, ವಿಷ್ಣು ಪಾತ್ರದಲ್ಲಿ ಲೋಕೇಶ್, ಮಹೇಶ್ವರನ ಪಾತ್ರದಲ್ಲಿ ಶ್ರೀನಿವಾಸ ರೆಡ್ಡಿ, ಬೇಡನ ಪಾತ್ರದಲ್ಲಿ ದಿಲೀಪ್ ಪ್ರದೀಪ್ ಕುಮಾರ್, ಸ್ತ್ರೀ ಪಾತ್ರದಲ್ಲಿ ನಲ್ಲತಂಗ ಮೀನಾದಾಸ್ ಬೆಂಗಳೂರು, ಲಲಿತೆಯ ಶಿಶುಲ ಪಾತ್ರದಲ್ಲಿ ಸುನೀತಾ ಮಂಡ್ಯ.
ಈ ನಾಟಕದ ನಿರ್ದೇಶಕರು harmonium master HB Jyothishree, HS Hosalli, tabla master Venkataswamy Koppa, clarinet master Mysuru Raja, Solex Swamiji Bhaktarahalli. ಸರ್ವರಿಗೂ ಆದರದ ಸುಸ್ವಾಗತ ಸುಸ್ವಾಗತ.
ಧೀರವೀರರಕೆ ಸಾಮ್ರಾಜ್ಯ ಪದವಿಯೊಳ್ ಧೀರವೀರರಕೆ ಸತತ ಸುಖದೆ ರಾಜ್ಯವಾಳುತ್ತೆ, ಸತತ ಸುಖದೆ ರಾಜ್ಯವಾಳುತ್ತೆ, ವಿನಯವಾಗಿ ಬಾಳುತ್ತಿಹರೆ, ವಿನಯವಾಗಿ ಬಾಳುತ್ತಿಹರೆ, ಹರುಷವಾಂತು ಮನಕೆ ಈಗ, ಹರುಷವಾಂತು ಮನಕೆ ಈಗ, ಧೀರ ವೀರರೇ ಕೇಳ್ ಸಾಮ್ರಾಜ್ಯ ಪದವಿಯೊಳ್ ಧೀರ ವೀರರೇ ಕೇಳ್. ಬ್ರಾಹ್ಮಣಾದಿ ವೈಶ್ಯಶೂದ್ರರು, ಬ್ರಾಹ್ಮಣಾದಿ ವೈಶ್ಯಶೂದ್ರರು ಸೌಖ್ಯದಿಂದ ಇರುವರೇನೈ, ಸೌಖ್ಯದಿಂದ ಇರುವರೇನೈ, ಶತ್ರು ಬಾಧೆ ಇಲ್ಲದನ್ನದೆ, ಶತ್ರು ಬಾಧೆ ಇಲ್ಲದನ್ನದೆ, ಧೀರ ವೀರರೇ ಕೇಳ್ ಸಾಮ್ರಾಜ್ಯ ಪದವಿಯೋ ಧೀರ ವೀರರೇ ಕೇಳ್. ಮಂತ್ರಿ
ಮಹಾಪ್ರಭು,
ರಾಮಲಿಂಗ ನಗರದ ರಾಮಸಿಂಹನಿಗೆ ಪುತ್ರರಿಲ್ಲದ ಕಾರಣ ಇನ್ನು ಕೆಲವು ವರ್ಷಗಳಲ್ಲಿ ಆ ರಾಜ್ಯವು ಕೂಡ ನಮಗೆ ಸೇರಲಿದೆ. ಅಲ್ಲಿಯವರೆಗೂ ಆ ರಾಜ್ಯವು ಮತ್ತಾರ ಕೈವಶವಾಗದಂತೆ ಬಹಳ ಎಚ್ಚರಿಕೆಯಿಂದಿರುವುದು ಒಳ್ಳೆಯದಲ್ಲವೇ ಮಂತ್ರಿ?
ಹೇಳುವೆನು ಕೇಳಿ ಮಹಾಪ್ರಭು. ಆಲಿಸೈ ಪ್ರಭು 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 ಪ್ರಭು, ಆಲಿಸೈ ಪ್ರಭು. ಮನ್ನಣೆಯಿಂದಲೇ ಪರಿಪರಿ ವಿಧದೊಳು, ಮನ್ನಣೆಯಿಂದಲೇ ಪರಿಪರಿ ವಿಧದೊಳು, ಸಕಲ ಪ್ರಜೆಗಳು ಸುಖದಿಂದಿರ್ಪರು, ಸಕಲ ಪ್ರಜೆಗಳು ಸುಖದಿಂದಿರ್ಪರು. ಆಲಿಸೈ ಪ್ರಭು ಪ್ರಭು ಪ್ರಭು, ಆಲಿಸೈ ಪ್ರಭು.
ಮಹಾಪ್ರಭು, ನಮ್ಮ ಮಹಾಪ್ರಭು, ಎಚ್ಚರಿಕೆಯಿಂದಲೂ ನಾವ್ಯಾರು, ಎಚ್ಚರಿಕೆ ತಪ್ಪಿ ನಡೆಯಲು ಅವರ್ಯಾರು? ಎಲ್ಲವನ್ನು ಪಡೆದು ಕಾಪಾಡುವ ಆ ಮಹಾಂತೇಶನಿರುವಲ್ಲಿ ನಮ್ಮ ನಮ್ಮ ಲೇಖ ವಿರೋಧಗಳು.
ಹೌದೌದು, ತಮ್ಮ ವೇದಾಂತವನ್ನು ಸಾಕು ಮಾಡಿ ಕುರಿಗ ದಂಡನಾಯಕನೇ. ಸೈನ್ಯಾಧಿಪತಿ ನಮ್ಮ ಸೈನ್ಯದ ಬಲಾಬಲಗಳನ್ನು ವಿವರಿಸಿ ಹೇಳು.
ರಾಜೇಂದ್ರ, ಹೇಳುವರು ಕೇಳಿ. ಧರಣಿ ರಾಜ್ಯವು ನಿಮ್ಮದಾಗಿಯುವುದು, ಧರಣಿ ರಾಜ್ಯವು ನಿಮ್ಮದಾಗಿಯುವುದು, ನರಣ ಮೀರಿಸಿ ಬಾಳುವರ್ಯಾರೇ? ರಾಜೇಂದ್ರ, ಸಿಂಹದಂತೆ ಗರ್ಜಿಸಿ, ಸಿಂಹದಂತೆ ಗರ್ಜಿಸಿ ಮೆರೆಯುತ್ತೀರ್ಪರು ನಮ್ಮ ಎರಿಪು ಭಟರು. ಲಾಲಿ ಸುರಪತಿ ಬೇಳುವೆ ಸುಮತಿ ಲೀಲೆಯಿಂದಲೇ ಸೈನ್ಯದ ಪರಿಯ. ಲಾಲಿ ಸುರಪತಿ ಬೇಳುವೆ ಸುಮತಿ ಲೀಲೆಯಿಂದಲೇ ಸೈನ್ಯದ ಪರಿ. ಹರಿನರಗಳಿಸಿರ ಮುರಿಯುತ್ತ ಹರಿನರಗಳಿಸಿರ ಮುರಿಯುತ್ತ ನರೇಂದ್ರ ಪ್ರಭುವೆ ಸುರೇಂದ್ರ ವಿಭುವೆ, ನರೇಂದ್ರ ಪ್ರಭುವೆ ಸುರೇಂದ್ರ ವಿಭುವೆ, ವಿರೋಧ ವಿಕರವು ಜಯಿಸುವೆನ, ವಿರೋಧ ವಿಕರವು ಜಯಿಸುವೆನ. ನಾಳೆ ಸುರಪತಿ ಪೇಳುವೆ ಸುಮತಿ ಲೀಲೆಯಿಂದಲೇ ಸೈನ್ಯದ ಪರಿಯ. ರಾಜೇಂದ್ರ, ನಮ್ಮ ಸೈನ್ಯವು ಹೇಗೆಂದರೆ ಮುರುಗನಂ ಕಂಡ ಗರುಡನಂತೆ, ಮೂಷಕನಂ ಕಂಡ ಮಾಜಾಲದಂತೆ, ಸಿರಿ ಸಹಿತ ಸೆರೆ ಹಿಡಿದು ವಿಜಯ ದರ್ಪದಿಂದ ಮುರಿಯುತ್ತಾರೆ ಮಹಾಪ್ರಭು. ಮುಂದೆ ಅಪ್ಪಣೆ.
ಬಹಳ ಸಂತೋಷ, ಬಹಳ ಸಂತೋಷ. ಎಂತು ಧನ್ಯನು ನಾ ಇಂಥ ವೀರರ ಪಡೆದು ಸರೆಯು, ಎಂತು ಧನ್ಯನು ನಾ, ಎಂತು ಧನ್ಯನು ನಾ ಇಂಥ ವೀರರ ಪಡೆದು ಸರೆಯು, ಎಂತು ಧನ್ಯನು ನಾ. ಸಂತು ಅರರ ಚಿಂತೆ ಮಾಡ್ಪ, ಸಂತು ಅರರ ಚಿಂತೆ ಮಾಡ್ಪ, ಮಂತ್ರಿ ಮಾನ್ಯರು ಇರುವರೆನಗೆ, ಮಂತ್ರಿ ಮಾನ್ಯರು ಇರುವರೆನಗೆ, ಎಂತು ಧನ್ಯನು ನಾ ಇಂಥ ವೀರರ ಪಡೆದು ಸರೆಯು, ಎಂತು ಧನ್ಯನು ನಾ. ವೀರ ವೀರ ನಿಮ್ಮ ಶೌರ್ಯದೆ, ವೀರ ವೀರ ನಿಮ್ಮ ಶೌರ್ಯದೆ, ಅರಿಸಗೊಂಡನ ಮನಕೈಯನ್ನು, ಅರಿಸಗೊಂಡನ ಮನಕೈ.
ಎಂತು ಧನ್ಯನು ನಾ, ಇಂಥ ವೀರರ ಪಡೆದು ದೊರೆಯು ಎಂತು ಧನ್ಯನು ನಾ. ಬೇಷ್! ನಿಮ್ಮಂತಹ ಮಂತ್ರಿ ಸೇನಾಧಿಪತಿಗಳು ನನ್ನ ಬಳಿಯಲ್ಲಿರುವಾಗ ನಾನು ಧನ್ಯನೇ ಸರಿ. ವರ್ತಮಾನವೇನು? ಏನು, ನಾರದ ಮಹಾತ್ಮರು ಬರುತ್ತಿದ್ದಾರೆ? ಬರಲಿ, ಅವರನ್ನು ಗೌರವಿಸಿ ಕರೆತನ್ನಿ. ಪೂಜ್ಯರಾದ ನಾರದ ಮಹಾತ್ಮರಿಗೆ ವಂದನೆಗಳು. ಬನ್ನಿ, ಈ ಪೀಠವನ್ನು ಅಲಂಕರಿಸಿ.
ರಾಜೇಂದ್ರ, ನಿನಗೆ ಮಂಗಳವಾಗಲಿ.
ಯಾರಲ್ಲೇ? ನರ್ತಕಿಯನ್ನು ಬರಮಾಡಿ.
ಭಲೆ. ಭಲೆ. ಭಲ ಭಲ.
ಆ! <laughs> ಮಂತ್ರಿ ಚೆನ್ನಾಗಿ ನಡೆಯಲಿ.
ಈ ನರ್ತಕಿಗೆ ತಕ್ಕ ಬಹುಮಾನವನ್ನು ಕೊಟ್ಟು ಕಳುಹಿಸಿ. ವಂದಿಸುವೆ ಮುನೀಂದ್ರರೇ ನಿಮ್ಮ ಚರಣ ಕಮಲಕ್ಕೆ. ವಂದಿಸುವೆ ಮುನೀಂದ್ರರೇ ನಿಮ್ಮ ಚರಣ ಕಮಲಕ್ಕೆ. ಇಂದಿನ ದಿನ ಧನ್ಯನಾದೆನೋ, ಇಂದಿನ ದಿನ ಧನ್ಯನಾದೆನೋ, ಬಂದ ವಿಷಯ ತಿಳಿಪುದು. ವಂದಿಸುವೆ ಮುನೀಂದ್ರರೇ ನಿಮ್ಮ ಚರಣ ಕಮಲಕ್ಕೆ. ಇಂದಿರಾವರ ಚರಣಯುಗಳ, ಇಂದಿರಾವರ ಚರಣಯುಗಳ ಸುಂದರಾಂಗದ ವೀಣೆಗಾನ. ವಂದಿಸುವೆ ಮುನೀಂದ್ರರೇ ನಿಮ್ಮ ಚರಣ ಕಮಲಕ್ಕೆ. ಪೂಜ್ಯರೇ, ಬಡವರ ಮನೆಗೆ ಭಾಗ್ಯವು ಬಂದಂತೆ, ಹಸಿದವನಿಗೆ ಅಮೃತ ದೊರೆತಂತೆ, ಕುರುಡನಿಗೆ ಕಣ್ಣು ಬಂದಂತೆ ಇಂದು ತಮ್ಮ ದರ್ಶನ ಭಾಗ್ಯದಿಂದ ನಮ್ಮ ರಾಜಮಂದಿರವು ಪವಿತ್ರವಾಯಿತು. ತಾವು ಬಂದ ಸಂಗತಿಯನ್ನು ತಿಳಿಸಿದರೆ ಬಂದ ಆಸದಿಂದ ಮುಂದುವರಿಸುತ್ತೇ ಮಹಾತ್ಮರೇ.
ನಾರಾಯಣ ನಾರಾಯಣ. ಏನಿಲ್ಲ ರಾಜೇಂದ್ರ, ಹೋಗುವ ದಾರಿಯಲ್ಲಿ ನಿನ್ನ ನೆನಪಾಯಿತು, ಹಾಗೆಯೇ ನೋಡಿಕೊಂಡು ಹೋಗೋಣ ಎಂದು ಬಂದನಷ್ಟೇ.
ಪೂಜ್ಯರೇ, ರಾಮಲಿಂಗ ನಗರದ ವಿಚಾರವೇನಾದರೂ?
ಆ ಮರೆತಿದ್ದೇನು ಮಹಾರಾಜ, ಆ ತಾಮಲಿಂಗಪುರದ ರಾಮಸಿಂಹನಿಗೆ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಾಗಿರುವಂತೆ, ನಿಜವೇ?
ಏನು ಪೂಜ್ಯರೇ, ಆ ರಾಮಸಿಂಹನಿಗೆ ಸಂತಾನ ಭಾಗ್ಯವೇ? ನಿಮಗೇನಾದ್ರೂ ಕೆಲಸ ಐತೆ ಅಥವಾ ಸುಳ್ಳನ್ನು ಹೇಳಿ ಪರೇಶ ಮಾಡುತ್ತಿರುವರು?
ಸರಿ, ಮುಖ್ಯವಾಗಿ ಇದು ನನ್ನ ಹಣೆ ಬರಹ ಅಲ್ಲವಯ್ಯ ರಾಜೇಂದ್ರ. ಆ ರಾಮಸಿಂಹನಿಗೆ ಮಕ್ಕಳಾದರೇನು ಆಗದಿದ್ದರೇನು, ಅದರಲ್ಲಿಯೂ ನಾನು ಸುಳ್ಳನ್ನು ಹೇಳಿ ನಿನ್ನಿಂದ ಪಡೆಯುವುದರನ್ನು ನಿನ್ನ ಪಡೆಯುವುದಾದರೂ ಏನು? ನಾನು ತಿಳಿದನ್ನು ನಿನ್ಗೆ ಹೇಳಿದನಷ್ಟೇ.
ಪೂಜ್ಯರೇ, ನೀವು ಹೇಳುತ್ತಿರುವ ಸಂಗತಿ ಸತ್ಯವೇ ಆದರೆ ನಾನು ಈ ದಿನವೇ ಅಲ್ಲಿಗೆ ಹೊರಟು ಘೋಷಿಸುತ್ತೇನೆ.
ಆಗೊಂದು ವೇಳೆ ಸಂಗತಿ ಸತ್ಯವೇ ಆದರೆ ಅವನು ಮತ್ತು ಅವನ ವಂಶವನ್ನು ನಾಶ ಮಾಡುತ್ತಾರೆ.
ಅಲ್ಲಿಗೆ ಕಥೆಯು ಮುಗಿದಂತಲ್ಲವೇ?
ಯಾರ ಕತೆ ನಾರದರೆ?
ಅದದ ರಾಮಸಿಂಹನ ಕಥವಯ್ಯ.
ಹಾಗನ್ನು ಹೇಳಿ ಈ ನಾರದರು ನನ್ನ ಗರ್ಜನೆಗೆ ಭಕ್ತಿ ಮೇರೆ ಗಾಕಿವಾದರು.
ನಾರಾಯಣ ನಾರಾಯಣ, ನಾನಿಲ್ಲಿಗೆ ಬಂದ ಸಮಯವು ಸರಿಯಿಲ್ಲವೆಂದು ತೋರುವುದು. ನಾನಿನ್ನು ಹೊರಡುವೆನು.
ಪೂಜ್ಯರೇ, ನೀವೇ ನೋಡ್ತೀರಿ ಆ ಮೂರ್ಖನ ಪಾಡು ಏನಾಗುವುದೆಂದು. ಬಲ ತೆರೆದಿರುವ ಈ ಕ್ಷಣ, ಬಲ ತೆರೆದಿರುವ ಈ ಕ್ಷಣ, ಕಕ್ಕಿಸಿದ ರಕ್ತವ ಗೋಬಲೆಯ, ಕಕ್ಕಿಸಿದ ರಕ್ತವ ಗೋಬಲೆ, ಬಲ ತೆರೆದಿಡುವ ಈ ಕ್ಷಣ, ಈ ಕ್ಷಣ, ಈ ಕ್ಷಣ. ಕಳಾದ ಮರ ಪಿಡಿತ ಬೇಗ, ಕಳಾದ ಮರ ಪಿಡಿತ ಬೇಗ, ತಳಗರಿಂದಲೇ ತರತಲಪೋಗಿ, ತಳಗರಿಂದಲೇ ತರತಲಪೋಗಿ, ಬಲ ತೆರೆದಿಡುವ ಈ ಕ್ಷಣ, ಬಲ ತೆರೆದಿಡುವ ಈ ಕ್ಷಣ, ಈ ಕ್ಷಣ. ಪೂಜ್ಯರೇ, ನೀವೇ ನೋಡ್ತೀರಿ ಆ ಮೂರ್ಖನ ಪಾಡು ಏನಾಗುವುದೆಂತು. ಮಂತ್ರಿ, ಒಣಗಿಸಿದ ರಣಕಾಳೆಯನ್ನು ಎಲೆ ಸೇನಾಧಿಪತಿ,
ಮಹಾಪ್ರಭು,
ರಾಜೇಂದ್ರ,
ಸಾಗಲಿ ನಮ್ಮ ಸೈನ್ಯವು ತಾಮಲಿಂಗ ನಗರದ ಕಡೆಗೆ.
ಅಪ್ಪಣೆ ಪ್ರಭು.
ನಾರಾಯಣ.
ಹಿರಿಯ ಪರಾಕ್ರಮಶಾಲಿಯನ್ನು ಯುದ್ಧವನ್ನು ಪ್ರಾರಂಭಿಸಿರುವೆಯಾ? ಇಲ್ಲ ಮೃತ್ಯುದೇವತೆ ಸಮೀಪಿಸಿ ಈ ಗಾದಯ.
ಕೊಚ್ಚು ಬಾಯಿ ಅವಿವೇಕಿ, ಕೇಳು, ಅನ್ಯಥಾ ಹುಚ್ಚನಂತೆ ಬಾಯಿಗೆ ಬಂದ ಹಾಗೆ ಕೊಚ್ಚಲು ಮಣಿದು ಶರಣಾಗುವೆಯೋ, ಇಲ್ಲ ಮೆಚ್ಚಿನ ಕೀರ್ತಿಯುತನಾದ ನನ್ನನ್ನು ಕೆಳಕಿ ಮರಣ ಹೊಂದುವೆಯೋ?
ಮರಣ ನಿನ್ನಿಂದ ನನಗೆ ಮರಣ. ಅಧಮನೆ ಮದಾಂಧನೆ ನಿಂತು ಏಕೆನೆ? ಅಧಮನೆ ಮದಾಂಧನೆ ನಿಂತು ಏಕೆನೆ?
ಕುರುಡನೆ ದುರಾತ್ಮನೇ ಒದರುವೇಕೆ ಸುಮ್ಮನೆ, ಕುರುಡನೆ ದುರಾತ್ಮನೇ ಒದರುವೇಕೆ ಸುಮ್ಮನೆ, ತೊಡಲೆಂದು ಮರಣಗೈವೆ ಬೇಗ ಬಾ ನೀಚನೆ, ಬೇಗ ಬಾರ ನೀಚನೆ.
ಅಧಮನೆ ಮದಾಂಧನೆ ನಿಂತುಕೊಳ್ಳು ಏಕೆನೆ? ಅಧಮನೆ ಮದಾಂಧನೆ ನಿಂತುಕೊಳ್ಳು ಏಕೆನೆ? ಕ್ಷಣದೊಳಿಂದು ನಿನ್ನ ಮರಣ ಗಮ್ಯ ತೀರ್ವನೆ.
ಕುರುಡನೆ ದುರಾತ್ಮನೇ ಒದರುವೇಕೆ ಸುಮ್ಮನೆ, ತೊಡಲೆಂದು ಮರಣಗೈವೆ ಬೇಗ ಬಾರ ನೀಚನೆ, ಬೇಗ ಬಾರ ನೀಚನೆ. ಅದಾಂದು ಈ ನನ್ನ ಖಡ್ಗಕ್ಕೆದುರಾಗು.
ಸಿದ್ಧನಾಗು.
ಏ ಮದಂದ, ನೀನು ಗದಾಯುದ್ಧಕ್ಕೆ ಸಿದ್ಧನಾಗು.
ಅದಾಂತ ನೀ ನನ್ನ ಖಡ್ಗಕ್ಕೆದುರಾಗು.
ಅದಾಂದು ನೀ ನನ್ನ ಖಡ್ಗದ ಎದುರಾಗು.
ಪ್ರಭು, ಪ್ರಭು, ಪ್ರಭುವೇ, ಪ್ರಭುಗಳೇ, ಹತರಾಗಿ ಪೋದಿರ ಪ್ರಭುವೇ, ದುಃಖಂಬುದಿಯೇ. ಹತರಾಗಿ ಪೋದಿರ ಪ್ರಭುವೇ, ದುಃಖಂಬುದಿಯೇ. ಹಾ ಪ್ರಭುಗಳೇ, ನೋಡಲಾರನು ದೇವ ನೇತ್ರಗಳಿಂದ. ಪ್ರಭು, ನೋಡಲಾರೆನು ದೇವ ನೇತ್ರಗಳಿಂದ. ಓ ಗತಿಯಾರು ನಮಗೆ ನಾ ಕಾಣೆ, ನಾ ಕಾಣೆ. ಹತರಾಗಿ ಪೋದಿರ ಪ್ರಭುವೇ, ದುಃಖಂಬುದಿಯೇ. ಪ್ರಭು, ಅನ್ನದಾತಾರಾಗಿ ಪ್ರಜೆಗಳ ಪೊರೆಯುವ ಪ್ರಭು, ಅನ್ನದಾತಾರಾಗಿ ಪ್ರಜೆಗಳ ಪೊರೆಯುವ ಪ್ರಭು, ಈ ದರಯೋಲು ಎಂದು ಚಿಂತಿಪ ಸ್ವಾಮಿ, ಮಡಿದಾರು ಎಂದು ಈ ದರಯೋಳು ಕಿತವ ಚಿಂತಿಪ ಸ್ವಾಮಿ, ಮಡಿದಾರು ಎಂದು ಹತರಾಗಿ ಹೋದಿರ ಪ್ರಭುವೇ ದುಃಖಂಬುದಿಯೇ.
ಪ್ರಭು,
ಆ ಪ್ರಭು ಪ್ರಭುವೇ. ಹಾ ಪ್ರಭುಗಳೇ, ಎಂತಹ ದುರ್ಮರಣ ಉಂಟಾಯಿತು.
ಅಯ್ಯೋ ಮಂತ್ರಿವರ್ಯ, ಏಕೋ ನಿನ್ನ ಸ್ವಾಮಿ ಭಕ್ತಿಯನ್ನು ಕಂಡು ಇಂದು ನನ್ನ ಮನವು ನಿನ್ನ ಮೇಲೆ ಕರುಣೆ ತೋರುತ್ತಿರುವುದು. ಅದನ್ನು ನೀನು ಪರಿಪಾಲಿಸುವುದಾದರೆ.
ಪರಿಪಾಲಿಸುವುದೇನು ಸ್ವಾಮಿ? ಕಂದರ ವಿಚಾರವೊಂದಲ್ಲದೆ ಮತ್ಯಾವುದಾದರೂ ಸರಿಯೇ ಶಿರಬಾಗುವೆನು.
ಸರಿ, ಹಾಗಾದರೆ ಈ ರಾಜ್ಯದ ಅಧಿಕಾರವನ್ನು ವಹಿಸಿಕೊಂಡು ಕಾಲದ ಪರಂಪರೆ ಇರುವವರೆಗೂ ನಮಗೆ ಕಪ್ಪವನ್ನು ತಂದೊಪ್ಪಿಸಿ ಶರಣೆನ್ನುತ್ತಿರಬೇಕು. ಇದಕ್ಕೇನು?
ಆಯಿತು ಪ್ರಭು, ಇನ್ನು ಮುಂದೆ ಆ ಕಂದರಿಗೆ ನೀವೇ ತಂದೆ ತಾಯಿಗಳು. ತಾವಿನ್ನು ಹೊರಡಿ ಪ್ರಭು.
ಆದರೆ ಏನಯ್ಯ ವಿಜಯ, ಇನ್ನೂ ಮುಗಿದಿಲ್ವೇ ನಿನ್ನ ಆಳಾತ್ ಪದ್ಯ ಪುರಾಣ? ಬೇಗ ಭೋಜನಕ್ಕೆ ಹೋಗೋಣವೆಂದರೆ ಇನ್ನು ಮುಗಿದಿಲ್ವೇ ನಿನ್ನ ಆಳಾತ್ ಪಾಠಶಾಲೆ?
ಮಿತ್ರ ಭೋಜನ ಪ್ರಿಯ, ಇನ್ನು ಗುರುಪಾಠವನ್ನು ಮುಗಿಸಲಿಲ್ಲ, ಆಗಲೇ ನಿನ್ನ ಚಿತ್ತ ಭೋಜನ ಕಡೆ ಹೋಗಿದೆ ಅಂದ ಮೇಲೆ ಮುಂದಿನ ಪಾಠ.
ಅರೇ ಹೋಗಯ್ಯ, ನಿನ್ನ ಗುರು ಪ್ರಾರ್ಥನೆಯೋ ನರಿ ಪ್ರಾರ್ಥನೆಯೋ ಎಲ್ಲವನ್ನು ನೀನೇ ನೋಡಿಕೋ.
ಮಿತ್ರ, ಮಿತ್ರ, ಅತಿ ಊಟ ಬಯಸುವನು ಅಜ್ಞಾನಿ, ನಿತ್ಯವೂ ಗುರುಪಾಠವನ್ನೇ ಜಪಿಸುವನು ದೇಶದ ಜ್ಞಾನಿ.
ಅವೆಲ್ಲ ನಮಗೆ ಯಾಕಯ್ಯ? ಅರೇ ಹೋಗಯ್ಯ, ನೀನೇನೋ ರಾಜ್ಕುಮಾರ, ಎಲ್ಲವನ್ನು ಕಲಿಯಲೇಬೇಕು, ಅವೆಲ್ಲ ನಮಗೆ ಯಾಕಯ್ಯ?
ಮಿತ್ರ,
ಸಾಕಪ್ಪ ಸಾಕು, ಏ ರಾಜರ ಮಕ್ಕಳ ಸಾವಾಸ, ವೇದ ಪುರಾಣ ನಮಗೇಕೆ ಬೇಕು? ಸಾಕಪ್ಪ ಸಾಕು, ಏ ರಾಜರ ಮಕ್ಕಳ ಸವಾಸ, ವೇದ ಪುರಾಣ ನಮಗೇಕೆ ಬೇಕು? ಕುದುರೆ ಸವಾರೆ ಕೋಣ ಸವಾರೆ, ಕುದುರೆ ಸವಾರೆ ಕೋಣ ಸವಾರೆ ನಮಗೇಕೆ ಬೇಕು? ಬಿಸಿ ಬಿಸಿ ಪಲ್ಯಗಳ ಭೋಜನವಿದ್ದರೆ ಸಾಕು.
ಬಿಸಿ ಬಿಸಿ ಪಲ್ಯಗಳ ಭೋಜನವಿದ್ದರೆ ಸಾಕು, ಸಾಕಪ್ಪ ಸಾಕು ಈ ರಾಜರ ಮಕ್ಕಳ ಸಾವಾಸ. ವೇದ ಪುರಾಣ ನಮಗೇಕೆ ಬೇಕು? ಪುರಾಣ ನಮಗೇಕೆ ಬೇಕು? ವೇದ ಪುರಾಣ ನಮಗೇಕೆ ಬೇಕು? ಕುದುರೆ ಸವಾರೆ ಕೋಣ ಸವಾರೆ, ಕುದುರೆ ಸವಾರೆ ಕೋಣ ಸವಾರೆ ನಮಗೇಕೆ ಬೇಕು? ಬಿಸಿ ಬಿಸಿ ಪಲ್ಯಗಳ ಭೋಜನವಿದ್ದರೆ ಸಾಕು, ಸಾಕಪ್ಪ ಸಾಕು ಈ ರಾಜನ ಮಕ್ಕಳ ಸವಾಸ. ಪುರಾಣ.
ಮಿತ್ರ ಭೋಜನ ಪ್ರಿಯ, ನೀನು ತಿಳಿದಿರುವುದು ತಪ್ಪು. ವಿದ್ಯಾಮಾತೆಯಾದ ಶಾರದಂಬೆಗೆ ಮೇಲು ಕೀಳೆಂಬ ಭಾವನೆ ಇಲ್ಲ, ಹಿರಿಯ ಕಿರಿಯರೆಂಬ ತಾರತಮ್ಯವಿಲ್ಲ, ಬಡವ ಬಲ್ಲಿಗರೆಂಬ ಅಭಿಮಾನವಿಲ್ಲ, ಜಾತಿ ಮತಗಳೆಂಬ ಭೇದ ಭಾವವಿಲ್ಲ. ಈಗಿರುವಲ್ಲಿ ನಾವ್ಯಾಕೆ ನಿತ್ಯವೂ ಶ್ರದ್ಧೆಯಿಂದ ಶ್ರಮಿಸಿ ಸಕಲ ಪಾರಂಗತರಾಗಬಾರದು?
ಸತ್ಯ ವಿಜಯ, ನಿನ್ನ ನುಡಿ ನಿಜಕ್ಕೂ ಸತ್ಯವೇ.
ಗುರು ಮಂತ್ರಿವರರಿಗೆ ವಂದನೆಗಳು.
ವಿಜಯಶಾಲಿ ಆಗು ರಾಜಪುತ್ರ. ನೋಡಿದ್ರು ನಮ್ಮ ವಿಜಯನ ಶಿಷ್ಯರೇ, ನಿನ್ನೆ ಹೇಳಿಕೊಟ್ಟ ವಿದ್ಯೆಯನ್ನೆಲ್ಲ ಚೆನ್ನಾಗಿ.